ನನ್ನ ಚಪ್ಪಲಿ ಎಲ್ಲಿದೆ? ನನ್ನ ಚಪ್ಪಲಿ ನಾನು ತೊಳಿಲೇ ಇಲ್ಲ, ಇಲ್ಲೈತೆ. Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ನಾನು ಮತ್ತು ಪ್ರಾಗ್ಯ ಇವಾಗ ಸಂತೆಗೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಬುಧವಾರ ಸಂತೆ.
ಹಾಗೆ ನಿಂಬೆ ಹಾಗೆ ನಿಂಬೆ ಹಾಗೆ ನಿಂಬೆ ಹಾಗೆ ನಿಂಬೆ ಹಾಗೆ ನಿಂಬೆ ಹಾಗೆ ನಿಂಬೆ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ. ಎಷ್ಟು ಬೇಕಿದೆ ಬನ್ನಿ. ಇದು ಮಾಮ.
ಅಮ್ಮ ಕೆಲಸ ಬಿಟ್ಟು ಬರ್ತೀನಿ, ನೀವು ಪೇಟೆಗೆ ಬನ್ನಿ ಅಂತ ಹೇಳಿದರು. ಸೀದಾ ನಾವು ಅದೇ ಟೈಮಿಗೆ ಬಂದಿದ್ವಿ. ಹಾಗೆ ನಾವು ಇವಾಗ ಸೀದಾ ಸಂತೆಗೆ ಬಂದಿದ್ವಿ. ಸಂತೆಯಲ್ಲಿ ನಮಗಂತೂ ತುಂಬ ಮೆಮೊರೀಸ್ ಇದೆ. ನಮ್ಮ ಸ್ಕೂಲ್ ಹತ್ರನೇ ಇದು ಸಂತೆ ಇದ್ದಿದ್ದು. ನಾವು ಸ್ಕೂಲಿಗೆ ಹೋಗುವಾಗ ನಾವು ಸ್ಕೂಲ್ ಬಿಟ್ಟ ತಕ್ಷಣ ಸಂತೆ ದಿವಸ ಓಡಿ ಬರ್ತಾಯಿದ್ವಿ. ಅದೇ ಟೈಮಿಗೆ ಅಪ್ಪ ಸಂತೆಗೆ ಬರ್ತಾಯಿದ್ರು, ಏನಾದರೂ ಕೊಡಿಸ್ತಾರೆ ಅಂತ ಹೇಳಿ. ಸೊ ಇಲ್ಲಿ ನಮಗೆ ಮೆಮೊರೀಸ್ ಇದೆ. ಇಷ್ಟು ದೂರ ಸಂತೆಗೆಲ್ಲ ನಾವು ಫುಲ್ ರೌಂಡ್ ಹೊಡಿತಿರ್ಲಿಲ್ಲ, ತುಂಬ ಟೈಮ್ ಆಯಿತು ಬರ್ದೇನೆ. ಇವತ್ತು ನನಗೆ ಕ್ಯಾರೆಟ್, ಬೀಟ್ರೋಟ್ ಮತ್ತು ಸ್ವಲ್ಪ ಈರುಳ್ಳಿ ಅದು ಇದು ಬೇಕಿತ್ತು. ಹಾಗಾಗಿ ಮತ್ತು ಫ್ರೂಟ್ಸ್ ಎಲ್ಲ ಬೇಕಿತ್ತು, ಹಾಗೆ ಬಂದ್ವಿ, ತೊಗೊಂಡಾಯಿತು. ಪ್ರಾಗ್ಯಂಗೆ ಕೂಡ ಫಸ್ಟ್ ಟೈಮ್ ಅಜ್ಜಿ ಜೊತೆ ಸಂತೆಗೆಲ್ಲ ಬಂದಿದ್ವಿ. ನಾನು ಕೂಡ ತುಂಬ ಟೈಮ್ ಆಯಿತು ಅಮ್ಮನ ಜೊತೆ ಸಂತೆಗೆಲ್ಲ ಬರ್ದೇನೆ. ನೋಡಿ, ಇದು ನಮ್ಮ ಊರ ಸಂತೆ ಹೀಗಿರುತ್ತೆ. ನಾವು ಬಂದಿದ್ದೊಂದು ಫೈವ್ ತರ್ಟಿ ಆಗಿತ್ತು. ಸ್ವಲ್ಪ ಅಂಗಡಿಗಳೆಲ್ಲ ಖಾಲಿಯಾಗಿ ಅವರು ಖಾಲಿ ಮಾಡ್ಕೊಂಡು ಹೋಗಿದ್ರು, ಅಂದರೆ ದೂರ ದೂರ ಹೋಗುವವರು ಎಲ್ಲ. ಹಾಗೆ ಅಮ್ಮ ಈರುಳ್ಳಿ ತೊಗೊತಾ ಇದ್ದಾರೆ. ಐವತ್ತು ರೂಪಾಯಿಗೆ ಎರಡು ಕೆ ಜಿ ಈರುಳ್ಳಿ. ಈರುಳ್ಳಿಗೆಲ್ಲ ಇವಾಗ ಸ್ವಲ್ಪ ಕಮ್ಮಿ ರೇಟ್ ಆಗಿದೆ. ಹಾಗೆ ಒಂದು ತರಕಾರಿ ತೊಗೊಂಡು ಇವಾಗ ಮೀನು ಹತ್ರ ಬಂದ್ವಿ, ಮೀನು ತೊಗೊಳ್ಳುವ ಅಂಥೇಳಿ. ಒಂದು ವಾರ ಆಯಿತು ನಾವು ಮೀನೇ ಮಾಡಿರಲಿಲ್ಲ. ತುಂಬ ಮೀನೆಲ್ಲ ಇತ್ತು, ಬಟ್ ಬಂಗುಡೆ ಅಂತೆಂಥ ಮೀನೆಲ್ಲ ಇತ್ತು. ಹಾಗೆ ಸೀದಾ ಅಲ್ಲಿ ಒಂದು ಕಡೆ ನೋಡಿದ್ವಿ, ಅಲ್ಲಿ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲಿಂದ ನಾವು ಸೀದಾ ಮುಂದೆ ಒಬ್ಬರ ಹತ್ರ ಬಂದು ಬಂಗಡೆ ಮೀನು ತಗೊಂಡ್ವಿ. ನೋಡಿ, ಇವ್ರ ಹತ್ರನೇ ಬಂಗಡೆ ಮೀನು ತಗೊಂಡ್ವಿ.
ಹಾಗೆ ಮುಂದೆ ಬಂದು ಫ್ರೂಟ್ಸ್ ಕೂಡ ತೊಗೊಂಡ್ವಿ, ಗ್ರೇಪ್ಸ್ ಮತ್ತು ಆ್ಯಪಲ್ ಎಲ್ಲ ತೊಗೊಂಡ್ವಿ. ಆ್ಯಪಲ್ ರೇಟೆಲ್ಲ ಜಾಸ್ತಿ ಆಗಿದೆ. ದಾಳಿಂಬೆ ತೊಗೊಂಡಿಲ್ಲ ನಾನು ಈ ಸಲ, ಯಾಕಂದರೆ ನನಗೆ ಸ್ವಲ್ಪ ದಾಳಿಂಬೆ ಯಾಕೋ ಕಫ ಆಗ್ತಿದೆ ಅನ್ನಿಸ್ತಾ ಇದೆ. ಸೊ ಈ ವಾರ ದಾಳಿಂಬೆ ಬೇಡ, ಫ್ರೂಟ್ಸ್ ಚೇಂಜ್ ಮಾಡೋಣ ಅಂತೇಳಿ ಆ್ಯಪಲ್ ತೊಗೊಂಡೆ ಈ ಸಲ ನಾನು. ಹಾಗೆ ಅಲ್ಲಿಂದ ಎಲ್ಲ ತೊಗೊಂಡ್ಬಿಟ್ಟು ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ವಿ ಬಸ್ಸಿಗೆ. ಇನ್ನೊಂದು ಟೆನ್ ಮಿನಿಟ್ಸ್ ಇದೆ ಬಸ್ ಬರಲಿಕ್ಕೆ. ಇದು ನಮ್ಮ ಪೇಟೆ. ಹಾಗೆ ಪ್ರಾಗೆ ನೋಡಿ ಕೂತ್ಕೊಂಡು ಒಂದು ಕಿಂಡರ್ ಜಾಯ್ ಬೇಕು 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 ಅಂತ ಹಠ ಮಾಡಿದ್ಲು. ಹಾಗೆ ಒಂದು ಚಿಕ್ಕದು ಕಿಂಡರ್ ಜಾಯ್ ತೊಗೊಂಡ್ಲು. ಕೊಡೋ ತನಕ ಬಿಡಲಿಲ್ಲ. ನಾವು ಬೇಡ, ಫ್ರೂಟ್ಸ್ ಎಲ್ಲ ತೊಗೊಂಡಿದ್ವಿ, ತಿಂಡಿ ಎಲ್ಲ ತೊಗೊಂಡಿದ್ವಿ, ಬೇಡ ಬೇಡ ಅಂತ ಹೇಳಿದ್ರು ಬೇಕು ಅಂತ ಹಠ ಮಾಡಿ ತೊಗೊಂಡ್ಲು. ಇವಾಗ ಸೀದಾ ಮನೆಗೆ ಬಂದ್ವಿ ಬಸ್ಸಿಂದ ಇಳಿದು. ಇನ್ನು ಮೀನೆಲ್ಲ ಕಟ್ ಮಾಡಿ ಸಾಂಬಾರೆಲ್ಲ ಮಾಡಬೇಕು. ನಾವು ಬಂದ ತಕ್ಷಣವೇ ಅಪ್ಪ ಅಜ್ಜಿ ಮನೆಗೆ ದೀಪ ಇಡ್ಲಿಕ್ಕೆ ಹೋದರು. ಅಮ್ಮ ಮೀನು ಕಟ್ ಮಾಡ್ತಾ ಇದ್ದಾರೆ. ಅಮ್ಮನೇ ಸಾರು ಮಾಡೋದು, ನಾನೆಂತ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿಗೆ ಬಂದಾದ್ಮೇಲೆ ನನಗೆ ಅಮ್ಮನ ಕೈ ರುಚಿನೇ ತಿನ್ಬೇಕಂತ ಭಾರಿ, ಅಮ್ಮನೇ ಮಾಡಬೇಕಂತ. ಬೇರೆ ಏನು ಕೆಲಸ ಆದರೂ ನಾವು ಮಾಡ್ತೀವಿ, ಆದರೆ ನನಗೆ ಅಡುಗೆ ಎಲ್ಲ ಅಮ್ಮನೇ ಮಾಡಿದ ಖುಷಿ ಆಗೋದು. ಸಾಂಬಾರೆಲ್ಲ ಅಮ್ಮ ಮಾಡಿದ್ದು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನನಗೆ ಅಮ್ಮ ಮಾಡಿದ ಅಡುಗೆನೇ ಭಾರಿ ಖುಷಿ ಆಗ್ತದೆ. ಹಾಗೆ ನೋಡಿ, ಅದು ಕಿಂಡರ್ ಜಾಯಲ್ಲಿ
ಹ್ಮ್
ಬಾಲ್,
ಇದೊಂದು ಬಂದಿದೆ,
ಹ್ಮ್
ಬ್ಯಾಟ್.
ಅದನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ.
ಇದಕ್ಕೋಸ್ಕರ ನೀನು ತಗೊಂಡಿದ್ದೆ ಈಗ?
ಹ್ಮ್ ಈಗ
ಹಾಗೆಯೇ ಆ್ಯಪಲ್ ತೊಗೊಂಡು ಬಂದೆ. ಆ್ಯಪಲ್ ಅಷ್ಟು ಚೆನ್ನಾಗಿರಲಿಲ್ಲ ಈ ಸಲ ಅಷ್ಟು. ಮತ್ತು ಗ್ರೇಪ್ಸು ತೊಗೊಂಡು ಬಂದೆ. ಗ್ರೇಪ್ಸು ಕೂಡ ಅಷ್ಟೇ, ಲಾಸ್ಟ್ ಟೈಮ್ ನಾನು ತೊಗೊಂಡು ಬಂದೆ ತುಂಬ ಚೆನ್ನಾಗಿತ್ತು. ಈ ಸಲನೂ ಅಷ್ಟೇ ಅಷ್ಟು ಚೆನ್ನಾಗಿರಲಿಲ್ಲ, ಸ್ವಲ್ಪ ಹುಳಿ ಹುಳಿ ಇತ್ತು. ನನಗೆ ಅಷ್ಟು ಹುಳಿ ಇದ್ದಿದ್ರೆ ಇಷ್ಟ ಆಗೋದಿಲ್ಲ. ಹಾಗೆ ಸ್ವಲ್ಪ ಇದು ತೊಗೊಬಂದೆ ಖರ್ಜೂರ. ಹಾಗೆ ಮೀನು ಸಾರು ನೋಡಿ, ಮೀನು ಸಾರು ಕೂಡ ಆಯಿತು. ಅಮ್ಮ ಮಾಡಿದ ಮೀನು ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಮೀನು ಸಾರು.
ಇವತ್ತು ಬಂಗುಡೆ ಮೀನು ಸಾರು. ಸಂತೆಗೆ ಹೋಗಿ ಬಂಗುಡೆ ಮೀನು ತಗೊಬಂದು ನೋಡಿ, ಕಪ್ಪ ರೊಟ್ಟಿ ಮಾಡಿದ್ದಾರೆ, ಓಡ್ ದೋಸೆ, ಹಾಗೆ ಓಡ್ ದೋಸೆ ಹಾಕೊಂಡು ಮೀನು ಸಾರು ಹಾಕೊಂಡು ತಿನ್ನೋದು. ಅಮ್ಮ ಮಾಡಿದ ಮೀನು ಸಾರು. ನಮ್ಮನೆಯಲ್ಲಿ ಮೀನು ಸಾರು ಹೊರಗಡೆನೇ ತಿನ್ನಬೇಕು, ಒಳಗಡೆ ಹೋಗಿ ತಿನ್ನುವ ಹಾಗಿಲ್ಲ. ಇಲ್ಲೇ ಈ ಕಿಚನಲ್ಲೇ ತಿನ್ನಬೇಕು, ಮೇಲ್ಗಡೆ ಕಿಚನಿಗೆಲ್ಲ ತಕೊಂಡು ಹೋಗುವಾಗಿಲ್ಲ. ಇವಾಗ ನಾನು ಕಪ್ಪ ರೊಟ್ಟಿ ಹಾಕೊಂಡು ಹೋಗಿ ಬಂದು ಸುಸ್ತಾಯಿತು. ಹೋಗಿದ್ದೆಲ್ಲಿಗೂ ಇಲ್ಲ, ಜಸ್ಟ್ ಸಂತೆಗೆ ಮಾತ್ರ. ಆದರೂ ನನಗೆ ಫುಲ್ಲು ಟಯರ್ಡ್ ಆಗಿದೆ. ರೊಟ್ಟಿ ಮೀನು ಸಾರು. ಹಾಯ್ ಮಗ್ನೆ,
ಇವತ್ತು ಅಕ್ಕ ಕೂಡ ಬಂದ್ಲು. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ವೆಕೇಶನಿಗೆ ಬರಲ್ವಾ ಮನೆಗೆ ಸಮ್ಮರ್ ವೆಕೇಶನಿಗೆ ಅಂತ. ಅಕ್ಕ ಕೂಡ ಬಂದ್ಲು. ಟೈಮ್ ಬಂದು ಇವಾಗ ಒಂದು ಸೆವೆನ್ ಓ ಕ್ಲಾಕ್ ಆಯಿತು. ಇವಾಗ ಅಕ್ಕ ಬಂದ್ಲು. ಇನ್ನು ಪ್ರಾಗ್ಯಂಗೆ ಆಟ ಆಡಲಿಕ್ಕೆ ಅಕ್ಕ ಕೂಡ ಬಂದ್ಲು. ಅವಳು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ಲು ಅಕ್ಕಂಗೆ ನೋಡಿ. ಅಕ್ಕಂಗೆ ಒಂದು ಗಿಫ್ಟ್ ರೆಡಿ ಮಾಡಿ ಇಟ್ಟಿದ್ದಾಳೆ. ಸೊ ಅವಳಿಗೆ ಈಗ ತೋರಿಸೋದು ನಿಮಗೆ ಗಿಫ್ಟ್ ಅಂತ ಹೇಳಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.